ಕೇಂದ್ರ ಸರ್ಕಾರ ವಿರುದ್ಧ ವಕ್ಫ್ ಕಾಯ್ದೆ ಅಮೆಂಡ್ಮೆಂಟ್ ಏನು ತಂದಿದ್ದಾರೆ, ಅದರ ವಿರುದ್ಧ ನಾನು ಈಗ ಲೈಟ್ ಬಂದ್ ಮಾಡಿ ನನ್ನ ಆಕ್ರೋಶ, ನನ್ನ ಕೋಪ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ.
काला कानून वापस लो, काला कानून वापस लो।
ಪೂರ್ತಿ ಕರ್ನಾಟಕನಿಂದ ನನಗೆ ಕಾಲ್ ಇವಾಗ ಬರ್ತಾ ಇತ್ತು, ಎಲ್ಲಿ ಇವಾಗ ನಮ್ಮ ಲೈಟ್ ಇಲ್ಲ, ಎಲ್ಲ ಲೈಟ್ ಆಫ್ ಆಗಿದೆ.
मोदी तेरी तानाशाही, मोदी तेरी हिटलर शाही, हम वक्फ बचाने निकले हैं, दरगाह बचाने निकले हैं।
ಕಳೆದ ಆರು ತಿಂಗಳಿಂದ ವಕ್ಫಿನ ಬಗ್ಗೆ, ವಕ್ಫಿನ ಈ ಬಂದಂತಹ ಅಮೆಂಡ್ಮೆಂಟ್ ಬಿಲ್ನ ವಿರುದ್ಧ ನಾನಾ ರೀತಿಯ ಪ್ರತಿಭಟನೆಗಳು ನಡೆಯುತ್ತಿದೆ. ಇಂದು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಕರೆ ಕೊಟ್ಟಂತಹ ಹದಿನೈದು ನಿಮಿಷಗಳ ಕಾಲ ಕರೆಂಟನ್ನು ತೆಗೆಯುವ ಮೂಲಕ, ತಮ್ಮ ಮನೆಯ ಶಾಪಿನ ಕರೆಂಟನ್ನು ತೆಗೆಯುವ ಮೂಲಕ ವಿಶೇಷ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಳ್ಳುತ್ತಿದ್ದೇವೆ ಮತ್ತು ಈ ಪ್ರತಿಭಟನೆಗೆ ನಮ್ಮೆಲ್ಲರ ಸಹಕಾರವಿದೆ. ಕೇಂದ್ರ ಸರ್ಕಾರವು ಜಾರಿಗೆ ತಂದಂತಹ ವಕ್ಫ್ ವಿರುದ್ಧದ ಈ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ನಾವು ತೀವ್ರವಾಗಿ ವಿರೋಧಿಸುತ್ತಿದ್ದೇವೆ ಮತ್ತು ಸುಪ್ರೀಂ ಕೋರ್ಟ್ನ ಮೇಲೆ ನಮಗೆ ಅತಿಯಾದ ಭರವಸೆ ಇದೆ. ಸುಪ್ರೀಂ ಕೋರ್ಟ್ನ ಈ ತೀರ್ಮಾನವು ನಮ್ಮ ಪರವಾಗಿರಬಹುದೆಂದು ನಿರೀಕ್ಷೆಯಲ್ಲಿ ನಾವು ಕಾದು ನಿಂತಿದ್ದೇವೆ.
All India Muslim Personal Law ಬೋರ್ಡ್ನಿಂದ ಪೂರ್ತಿ ಭಾರತ್ಗೆ ಅವರು ಒಂದು ಕಾಲ್ ಕೊಟ್ಟಿದ್ದರು. ಒಂಬತ್ತು ಗಂಟೆನಿಂದ ಒಂಬತ್ತು ಕಾಲ್ವರೆಗೂ ಎಲ್ಲರೂ ಲೈಟ್ ಆಫ್ ಮಾಡಿಬಿಟ್ಟು ಒಂದು ಮೆಸೇಜ್ ಕೊಡಬೇಕು ನಮ್ಮ ಕೇಂದ್ರ ಸರ್ಕಾರಕ್ಕೆ. ಏನಂದರೆ, ಇದು Waqf Act two thousand twenty five ಏನು ಮಾಡಿ ಮಾಡಿದ್ದೀರಾ ಅದು ಸರಿ ಇಲ್ಲ. ಅದಕ್ಕಾಗಿ ಯಾವ ಥರ ನಮ್ಮ ದೇಶದಲ್ಲಿ ಲೈಟ್ ಇಲ್ಲ ಅಂದರೆ ಬೆಳಕೆ ಇರೋದಿಲ್ಲ, ಆ ಥರನೇ ನಮ್ಮ ದೇಶ ಆಗಿಬಿಡುತ್ತೆ ಇದು ವಕ್ಫ್ ಆ್ಯಕ್ಟ್ಗೆ ಇದು ಪಾಲನೆ ಮಾಡಿದರೆ. ನಾನು ನಮ್ಮ ಪಿ ಎಮ್ ಸಾಹೇಬರಿಗೆ ಮತ್ತು ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬರಿಗೆ ಪೂರ್ತಿ ಕರ್ನಾಟಕದಿಂದ, ಯಾತಕ್ಕೆ ಅಂದರೆ ನಮ್ಮ ಸಿಟಿ ಮಾರ್ಕೆಟ್ ಜಾಮೆ ಮಸೀದ್ನಲ್ಲಿ ಮತ್ತು ಇಲ್ಲಿ ಪೂರ್ತಿ ಇಲಾಖೆನಿಂದ, ಆಮೇಲೆ ಬೆಂಗಳೂರು ಬೇರೆ ಬೇರೆ ಇಲಾಖೆನಿಂದ ನನಗೆ ಕಾಲ್ ವಿಡಿಯೋಸ್ ಎಲ್ಲ ಬರ್ತಾ ಇತ್ತು. ಅಲ್ಲಿ ಎಲ್ಲ ಅಲ್ಲಿಂದ ಹೇಳಿದರು, ಇಲ್ಲಿ ಪೂರ್ತಿ ಏನು ಬೆಳಕೆ ಬೆಳೆ ಇಲ್ಲ. ಪೂರ್ತಿ ಕರ್ನಾಟಕನಿಂದ ನನಗೆ ಕಾಲ್ ಇವಾಗ ಬರ್ತಾ ಇತ್ತು. ಎಲ್ಲಿ ಇವಾಗ ನಮ್ಮ ಲೈಟ್ ಇಲ್ಲ, ಎಲ್ಲ ಲೈಟ್ ಆಫ್ ಆಗಿದೆ.
ಕೇಂದ್ರ ಸರ್ಕಾರ ವಕ್ಫ್ ಕಾಯ್ದೆಯನ್ನು ಜಾರಿ ಮಾಡಿದಂಥ ಕರಾಳ ಕಾಯ್ದೆ ವಿರುದ್ಧವಾಗಿ ಇವತ್ತು ದೇಶಾಂತ ಎಲ್ಲ ಕಡೆ ಕೂಡ ಪ್ರತಿಭಟನೆ ಮಾಡಿಕೊಂಡು ಬಂದಿದ್ದೇವೆ ಬಂದಿದ್ದೇವೆ. ಇವತ್ತು All India Muslim Personal Law Board ಅವರು ಏನು ಇವತ್ತು ರಾತ್ರಿ ಏಪ್ರಿಲ್ ಮೂವತ್ತು ತಾರೀಕಿಗೆ ರಾತ್ರಿ ಒಂಬತ್ತರಿಂದ ಒಂಬತ್ತು ಕಾಲು ತನಕ ಎಲ್ಲ ಮನೆ ಮತ್ತು ಅಂಗಡಿಗಳನ್ನು ಲೈಟ್ ಆಫ್ ಮಾಡಿಕೊಂಡು ಒಂದು ಪ್ರತಿ ಪ್ರತಿಭಟಿಸಲಿಕ್ಕೆ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಅದರ ಪ್ರಕಾರ ನನ್ನ ಮನೆಯಲ್ಲಿ ಕೂಡ ಇವತ್ತು ನಾನು ಅವರ ಆದೇಶ ಪಾಲನೆ ಮಾಡಿ ಎಲ್ಲ ಲೈಟ್ ಆಫ್ ಮಾಡಿ ಈ ಅವರಿಗೆ ಬೆಂಬಲ ಸೂಚಿಸ್ತಾ ಇದ್ದೇನೆ. ಆದ್ದರಿಂದ ಎಲ್ಲಿ ತನಕ ಕೇಂದ್ರ ಸರ್ಕಾರ ಈ ಒಂದು ಕಾಯ್ದೆಯನ್ನು ವಾಪಸ್ ತಗೊಂಡಿಲ್ಲವೋ ಅಷ್ಟು ತನಕ ನಾವು ವಿವಿಧ ರೀತಿಯಲ್ಲಿ ಪ್ರತಿಭಟಿಸ್ತಾ ಇರ್ತೇವೆ. ಅದರಿಂದ ಆದಷ್ಟು ಬೇಗ ಕೇಂದ್ರ ಸರ್ಕಾರ ಈ ಕಾಯ್ದೆಯನ್ನು ವಾಪಸ್ ಪಡಬೇಕು ಮತ್ತು ಎಲ್ಲ ನಮ್ಮ ಏನು ವಕ್ಫು ಸ್ವತ್ತನ್ನು ಮರು ನಮ್ಮ ಮೊದಲ ಆದ ಕಾಯ್ದೆ ಪ್ರಕಾರ ಅದನ್ನು ಜಾರಿ ಮಾಡಬೇಕಂತ ಕೋರ್ತೇವೆ.
ಒಂಬತ್ತು ಗಂಟೆಗೆ ಎರಡು ನಿಮಿಷ ಕಡಿಮೆ ಇದೆ. ಈ ಸಂದರ್ಭದಲ್ಲಿ ನಾವು All India Muslim Personal Law Board ವತಿಯಿಂದ ಏನು ಸೂಚನೆ ಇಡೀ ದೇಶದ ಮುಸಲ್ಮಾನರಿಗೆ ನೀಡಲಾಗಿದೆ, ಆ ಸೂಚನೆಗೆ ನಾವು ಪಾಲನೆ ಮಾಡ್ತಾ ಇದ್ದೀವಿ. ಈಗ ಒಂದು ನಿಮಿಷ ಮುಂಚೆ ನಾವು ಈ ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೆ, ದೇಶದ ಮುಸಲ್ಮಾನ್ ಬಾಂಧವರಿಗೆ ನಾನು ಒಂದು ವಿನಂತಿ ಮಾಡ್ತೀನಿ, ತಾವು ಸಹ ಈ All India Muslim Personal Law Board ಏನು ಹೋರಾಟ ಇದೆ ಇಡೀ ದೇಶದಲ್ಲಿ ವಕ್ಫ್ ಕಾಯ್ದೆ ತಿದ್ದುಪಡಿ, ಆ ಅದರ ವಿರುದ್ಧವಾಗಿ ನಾವು ಲೈಟ್ ಬಂದ್ ಮಾಡಿ, ಲೈಟ್ ಆಫ್ ಮಾಡಿ ನಮ್ಮ ಆಕ್ರೋಶ ಮತ್ತು ಕೋಪ ಕೇಂದ್ರ ಸರ್ಕಾರ ವಿರುದ್ಧ ವಕ್ಫ್ ಕಾಯ್ದೆ ಅಮೆಂಡ್ಮೆಂಟ್ ಏನು ತಂದಿದ್ದಾರೆ ಅದರ ವಿರುದ್ಧ ನಾನು ಈಗ ಲೈಟ್ ಬಂದ್ ಮಾಡಿ ನನ್ನ ಆಕ್ರೋಶ, ನನ್ನ ಕೋಪ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ.
ಇವತ್ತ All India Muslim Personal Law ಬೋರ್ಡಿಂದ ಏನು ಡೈರೆಕ್ಷನ್ ಬಂದಿದೆ, ಲೈಟ್ ಆಫ್ ಮಾಡಬೇಕು, ಬತ್ತಿ ಗುಲ್ ಮಾಡೋ ಅಭಿಯಾನ ಏನು ನಡೆಸುತ್ತಾ ಇದೆ ಪೂ ಪೂರ್ತ ಭಾರತ ದೇಶದಲ್ಲಿ, ಅದಕ್ಕೆ ಅದಕ್ಕೆ ಪರವಾಗಿ ನಾವು ಇವತ್ತು ಬತ್ತಿ ಗುಲ್ ಆ, ಒಂದು ಅಭಿಯಾನ ಮಾಡ್ತಾ ಇದ್ದೀವಿ. ಒಂಬತ್ತು ಗಂಟೆಯಿಂದ ಒಂಬತ್ತು ಆ, ಹದಿನೈದು ತನ. ಇದು ಆ, ಕೇಂದ್ರ ಸರ್ಕಾರ ಏನು ತಿದ್ದುಪಡಿ ಮಾಡಿದೆಯಲ್ಲ ವಕ್ಫ್ ಕಾನೂನಲ್ಲಿ, ಅದಕ್ಕೆ ವಿರೋಧವಾಗಿ ವಿರೋಧ ವ್ಯಕ್ತಪಡಿ ಪಡಿಸ್ಲಿಕ್ಕೆ ನಾವು ಇದು ಬತ್ತಿ ಗುಲ್ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರಕ್ಕೆ ನಮ್ಮಲ್ಲಿ ಇಲ್ಲಿಂದ ನಾವು ಏನು ಇಂಟಿಮೇಷನ್ ಕೊಡ್ತಾ ಇದ್ದೀವಿ, ಇವತ್ತು ನಾವು ಬತ್ತಿ ಗುಲ್ ನಾವು ಮಾಡಿದ್ದೀವಿ, ನಾಳೆ ನಿಮ್ಮದು ಬತ್ತಿ ಗುಲ್ ನಾವು ಮಾಡಬಹುದು ಅಂತ ನಮ್ಮ ಎಚ್ಚರಿಕೆ ಇದೆ ನಿಮಗೆ. ಅದಕ್ಕೋಸ್ಕರ ಈ ಕರಾಳ ಕಾಲ ಕಾನೂನು ಏನಿದೆಯಲ್ಲ ಅದು ತುರಂತ ವಾಪಸ್ ತಗೋಬೇಕ ನಮ್ಮ ಡಿಮ್ಯಾಂಡ್ ಇದೆ.
ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್, ವಸ್ಸಲಾತು ವಸ್ಸಲಾಮ್ ಅಲಾ ರಸೂಲಿಲ್ ಕರೀಮ್ ವಅಲಾ ಆಲಿಹಿ ವಅಸ್ಹಾಬಿಹಿ ಅಜ್ಮೈನ್. ನಾನು ಮೊಹಮ್ಮದ್ ಆಸಿಮುದ್ದೀನ್ ಅಖ್ತರ್, ಅಮೀರ್ ಮುಕಾಮಿ ಜಮಾತ್ ಇಸ್ಲಾಮಿ ಹಿಂದ್ ರಾಯಚೂರು. ಇವತ್ತು ನಾವು ಬತ್ತಿ ಗುಲ್ ಮಾಡಲಿಕ್ಕೆ ಇಲ್ಲಿ ಎಲ್ಲರಿಗೂ ನಮ್ಮ ಸದಸ್ಯರು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇಲ್ಲಿ ಈ ರಾಯಚೂರಿನಲ್ಲಿ ಎಲ್ಲರೂ ವಕ್ಫ್ ಅಮೆಂಡ್ಮೆಂಟ್ ಆ್ಯಕ್ಟ್ ಇದರ ವಿರುದ್ಧ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ. ಹದಿನೈದು ನಿಮಿಷ ಒಂಬತ್ತರಿಂದ ಒಂಬತ್ತು ಹದಿನೈದು ತನಕ ನಾವು ಈ ಬತ್ತಿ ಗುಲ್ ಮಾಡಿದ್ದಾರೆ. ಇದು ಏನಂದರೆ ನಾವು we are protesting against this Waqf Amendment Act. Actually, this is act is against humanity, against Indian law and against the constitution. Uh, they want to take our Waqf land, and that's why we are protesting against this.
All India Personal Law Board ನಿರ್ದೇಶನದಂತೆ ದೇಶದ ಎಲ್ಲ ರಾಜ್ಯಗಳಲ್ಲಿ ಮತ್ತು ಕರ್ನಾಟಕ ರಾಜ್ಯದ ಎಲ್ಲ ನಗರಗಳಲ್ಲಿ ದ್ವೀಪಗಳನ್ನು ಬಂದ್ ಮಾಡೋದ್ರ ಮೂಲಕ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಆ್ಯಕ್ಟ್ ಎರಡು ಸಾವಿರದ ಇಪ್ಪತ್ತೈದನ್ನು ವಿರೋಧಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಕರೆಯನ್ನು ನೀಡಲಾಗಿತ್ತು. ಅದರಂತೆ ಇಲ್ಲಿ ಕೂಡ ದೇಶಾದ್ಯಂತ ಎಲ್ಲ ಕಡೆಯೂ ಕೂಡ ದ್ವೀಪಗಳನ್ನು ಬಂದ್ ಮಾಡಿ ಹದಿನೈದು ನಿಮಿಷಗಳ ಕಾಲ ಒಂಬತ್ತರಿಂದ ಒಂಬತ್ತು ಹದಿನೈದರವರೆಗೆ ಬಂದ್ ಮಾಡಿ ಪ್ರತಿಭಟನೆಯನ್ನು ದಾಖಲಿಸಿದ್ದೇವೆ. ಇದು ಶಾಂತಿಯುತವಾದಂಥ ಪ್ರತಿಭಟನೆ, ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲೇ ದಾಖಲೆ ಮಾಡಿರ್ತಕ್ಕಂಥದ್ದು. ಇದೊಂದು ರೀತಿ ಕೇಂದ್ರ ಸರ್ಕಾರಕ್ಕೆ ಒಂದು ಮೆಸೇಜನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರತಕ್ಕಂಥದ್ದು. ತಾವು ತಂದಿರತಕ್ಕಂಥ ಈ ವಕ್ಫ್ ಅಮೆಂಡ್ಮೆಂಟ್ ಆ್ಯಕ್ಟ್ ಏನಿದೆ ಅದು ವಕ್ಫ್ ಆಸ್ತಿಗಳ ರಕ್ಷಣೆಗೆ ವಿರುದ್ಧವಾಗಿರ್ತಕ್ಕಂಥದ್ದು, ಒಂದು ಸಮುದಾಯದ ವಿರುದ್ಧವಾಗಿರ್ತಕ್ಕಂಥ ಕಾಯ್ದೆ ಅನ್ನುವಂಥದ್ದನ್ನು ನಾವು ನಮ್ಮ ಆ ವಕ್ಫ್ ಕಾಯ್ದೆ ತಿದ್ದುಪಡಿ ಕಾಯ್ದೆಗೆ ಇರುವಂಥ ಭಿನ್ನಾಭಿಪ್ರಾಯವನ್ನು ದೇಶಾದ್ಯಂತ ಇವತ್ತು ನಾವು ವ್ಯಕ್ತಪಡಿಸಿದ್ದೇವೆ. ಈ All India Personal Law Board ಕರೆಯನ್ನು ಏನು ನೀಡಿತ್ತು ಮೂವತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂಬತ್ತು ಗಂಟೆಯಿಂದ ಒಂಬತ್ತು ಹದಿನೈದರವರೆಗೆ ಎಲ್ಲರೂ ಕೂಡ ಈ ಲೈಟ್ ಆಫ್ ಮಾಡಿ ಪ್ರತಿಭಟನೆಯನ್ನು ವ್ಯಕ್ತಪಡಿಸಬೇಕು ಅಂತೇಳಿ. ಈ ಹಿನ್ನೆಲೆಯಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಮುಸ್ಲಿಂ ಸಮುದಾಯದ ಬಾಹುಳ್ಯ ಪ್ರದೇಶಗಳೆಲ್ಲವೂ ಕೂಡ ಇವತ್ತು ಹದಿನೈದು ನಿಮಿಷಗಳ ಕಾಲ ಲೈಟನ್ನು ಬಂದ್ ಮಾಡಿ, ತಮ್ಮ ವ್ಯಾಪಾರದ ಅಂಗಡಿಗಳನ್ನು ತೆರೆದಿದ್ರೂ ಕೂಡ ಲೈಟ್ ಬಂದ್ ಮಾಡಿ, ಅಂಗಡಿಗಳನ್ನು ಅಲ್ಲಿ ತೆ ಎಲ್ಲ ಅಂಗಡಿಗಳು ತೆರೆದಿದ್ದಾವೆ, ಆದರೆ ಲೈಟ್ಗಳನ್ನು ಬಂದ್ ಮಾಡಿ, ಮನೆಗಳಲ್ಲಿ ಲೈಟ್ ಬಂದ್ ಮಾಡಿ ಆ ಬೆಂಬಲವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ಬಹಳ ಒಳ್ಳೆಯ ಬೆಳವಣಿಗೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ.
ಇವತ್ತು All India Personal Law Board ವತಿಯಿಂದ ಒಂಬತ್ತರಿಂದ ಒಂಬತ್ತು ಹದಿನೈದವರೆಗೂ ಕರೆ ಕೊಟ್ಟ ಬತ್ತಿ ಗುಲ್ ಪ್ರೊಟೆಸ್ಟು ಸಕ್ಸಸ್ಫುಲ್ ಆಗಿದೆ. ಇದರಿಂದ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತೀವಿ, ಹೋಮ್ ಮಿನಿಸ್ಟರ್ ಆಗಲಿ, ಪಿ ಎಂ ನರೇಂದ್ರ ಮೋದಿ ಆಗಲಿ, ಅವರು ಮಾಡಿರೋ Waqf Amendment Bill two thousand twenty ಫೈವ್ನ ಎಲ್ಲ ಮುಸ್ಲಿಂ ಬಾಂಧವರು ಹಾಗೂ ಸೆಕ್ಯುಲರ್ ಹಿಂದೂಗಳು ನಮ್ಮ ಜೊತೆ ಸೇರಿ ಇವತ್ತು ಪೀಸ್ಫುಲ್ ಪ್ರೊಟೆಸ್ಟಲ್ಲಿ ಭಾಗಿಯಾಗಿದ್ದಾರೆ. ನಾವು ಮನವಿ ಮಾಡ್ತೀವಿ ಕೇಂದ್ರ ಸರ್ಕಾರಕ್ಕೆ, ಈ Waqf Amendment Bill two thousand twenty ಫೈವ್ನ ವಾಪಸ್ ತಗೊಳ್ಳಿ, ಹಳೇದು ಯಾವುದಿತ್ತೋ ಅದನ್ನು ಜಾರಿಗೊಳಿಸಿ ಅಂತ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ.
ಈ ದಿನ ನಾವು ಏನು ಇದೇ ತಿಂಗಳ ವಕ್ಫ್ ಆ್ಯಕ್ಟ್ ಎರಡು ಸಾವಿರದ ಇಪ್ಪತ್ತೈದು ಕೇಂದ್ರ ಸರ್ಕಾರ ಮಾಡಿದೆ, ಅದಕ್ಕೆ ವಿರೋಧವಾಗಿ ಅದಕ್ಕೆ ರಿಜೆಕ್ಟ್ ಮಾಡಬೇಕಂತೇಳಿ All India Personal Muslim Law ಇವತ್ತೈತಲ್ಲ, ಇಡೀ ದೇಶದಲ್ಲಿ ಮುಸ್ಲಿಂ ಬಾಂಧವರು ನಾವು ರಾತ್ರಿ ಒಂಬತ್ತು ಗಂಟೆಲಿಂದ ಒಂಬತ್ತು ಹದಿನೈದು ಮಟ್ಟಿಗೆ ಎಲ್ಲ ನಮ್ಮ ನಮ್ಮ ಲೈಟ್ಗಳನ್ನು ಆಫ್ ಮಾಡುವ ಮುಖಾಂತರ ನಾವು ಸರ್ಕಾರಕ್ಕೆ ಒಂದು ಸಂದೇಶವನ್ನು ಕೊಡ್ಕೋತೀವಿ. ನಮ್ಮ ವಿರೋಧವನ್ನು ನಾವು ವ್ಯಕ್ತ ಶಾಂತಿಯುತವಾಗಿ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಹಾಗಾಗಿ ನಮ್ಮ ಅಂಜುಮನ್ ಕಮಿಟಿಯಿಂದ ಇವತ್ತು ನಾವು ನಮ್ಮ ಅಂಜುಮನ್ ಹೆರಿಗೆ ಆಸ್ಪತ್ರೆಯಲ್ಲಿ ನಾವು ಐತಲ್ಲ, ಇವತ್ತು ಇವು ಲೈಟ್ಗಳು ಎಲ್ಲ ಬಂದ್ ಮಾಡಿ ಮುಖಾಂತರ ವಕ್ಫ್ ಆ್ಯಕ್ಟ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದು ಏನು ಅಮೆಂಡ್ಮೆಂಟ್ ಆಗಿದೆ ಈಗ, ಅದೈತಲ್ಲ ಹಿಂಪಡಿಬೇಕಂತೇಳಿ ನಾವು ಸರ್ಕಾರಕ್ಕೆ ನಾವು ರಿಜೆಕ್ಟ್ ಮಾಡ್ತೀವಿ ಅಂತೇಳಿ ಈ ಒಂದು ಲೈಟ್ ಬಂದ್ ಮಾಡುವ ಮುಖಾಂತರ, ಬತ್ತಿ ಬುಜಾವ್ ಅಂತೇಳಿ ಈ ಮುಖಾಂತರ ನಮ್ಮ ವಿರೋಧವನ್ನು ಮುಸ್ಲಿಂ ಸಮಾಜದವರು ನಾವು ಸರ್ ಕೇಂದ್ರ ಸರ್ಕಾರಕ್ಕೆ ನಾವು ಇವತ್ತು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ.
ಇವತ್ತಿನ All India Muslim Personal Law ಬೋರ್ಡ್ದ ಒಂದು ನಿರ್ದೇಶನ ಮೇರೆಗೆ ಆಲ್ ಇಂಡಿಯಾ ಲೆವೆಲ್ ಎಲ್ಲ ಸಮುದಾಯಕ್ಕೆ ಮತ್ತು ಎಲ್ಲ ಜನಾಂಗಕ್ಕೆ ಒಂಬತ್ತರಿಂದ ಇವತ್ತು ಸಂಜೆ ಮೂವತ್ತನೇ ತಾರೀಕು ಸಂಜೆ ಒಂಬತ್ತರಿಂದ ಒಂಬತ್ತು ಹದಿನೈದರವರೆಗೆ ಎಲ್ಲ ತಮ್ಮ ವಿದ್ಯುತ್ಗಳನ್ನು, ವಿದ್ಯುತ್ ಲೈಟ್ಗಳನ್ನು ಮತ್ತು ಮಳಿಗೆಗಳಲ್ಲಿದ್ದಂಥ, ಮನೆಗಳಿದ್ದಂಥ ಲೈಟ್ಗಳನ್ನು ಬಂದ್ ಮಾಡಲಾಗಿದೆ. ಇದಕ್ಕೆ ಎಲ್ಲ ಧರ್ಮೀಯರು, ಅನ್ಯ ಧರ್ಮೀಯರು ಸಹ ಇದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇದೊಂದು ಶಾಂತಿಯುತವಾದಂಥ ಮತ್ತು ಸಂವಿಧಾನಿಕವಾದಂಥ ಒಂದು ವಿರೋಧವಾಗಿದೆ. ಇದು ಯಾಕೆ ಮಾಡಿದ್ದೇವೆ ಅಂತಂದರೆ, All India Muslim Personal Board ಪ್ರಕಾರ ಇದು ನಮಗೆ ಮಾಡಿದ ಕಾನೂನು ಏನಿದೆ ಅಲ್ಲ, ಇದು ವಕ್ಫ್ ಬಿಲ್ ಕಾನೂನು ನಮ್ಮ ನಮಗೆ ಆಗತಕ್ಕಂಥ ಅನ್ಯಾಯ ಮತ್ತು ಆರ್ಟಿಕಲ್ ಟ್ವೆಂಟಿ ಫೈವ್ ಮತ್ತು ಟ್ವೆಂಟಿ ಸಿಕ್ಸರ ಇದು ಉಲ್ಲಂಘನೆಯಾಗಿದೆ. ಮತ್ತು ಆಸ್ತಿ, ಧಾರ್ಮಿಕ ಆಸ್ತಿ ಮತ್ತು ದತ್ತಿಗಳನ್ನು ಸಂರಕ್ಷಣೆ ಮಾಡುವ ಇದಕ್ಕೆ ಇದನ್ನು ಉಲ್ಲಂಘಿಸಿದ ಕಾರಣ ನಾವು All India Muslim Personal Law Board ವತಿಯಿಂದ ಈ ಎಲ್ಲ ರೀತಿಯ ವಿರೋಧಗಳನ್ನು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಇದು ಒಂದು ಲೈಟ್ ಆಫ್ ಮಾಡುವ ಒಂದು ಮತ್ತು ವಿದ್ಯುತ್ತನ್ನು ಬಂದ್ ಮಾಡುವ ಒಂದು ಉದ್ದೇಶ ಇದೇ ಆಗಿದೆ. ಇದೇ ರೀತಿ ಇನ್ನೂ ಅನೇಕ ಎಲ್ಲಿವರೆಗೆ ಕಾನೂನು ಹಿಂತೆಗೆದುಕೊಳ್ಳುವುದಿಲ್ಲವೋ ಅಲ್ಲಿವರೆಗೆ ಈ ಈ ಉಗ್ರ ಈ ರೀತಿಯ ಹೋರಾಟವನ್ನು ನಾವು ಮುಂದುವರಿಸುತ್ತೇವೆ ಅಂತ ಹೇಳಿ ಬಳಸುತ್ತೇವೆ.
ಈ ದಿನ ನಾವು ಒಂಬತ್ತು ಗಂಟೆಯಿಂದ ಒಂಬತ್ತು ಕಾಲವರೆಗೆ ಬತ್ತಿಗುಲ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ನಮಗೆ ಆದೇಶ Muslim Personal All India Muslim Personal Law ಬೋರ್ಡಿಂದ ಆದೇಶ ಬಂದಿದೆ. ನಾವೇನಿದೆ ಅಲ್ಲ, ಇಡೀ ಮುಸಲ್ಮಾನರು ಒಂಬತ್ತು ಗಂಟೆಯಿಂದ ಒಂಬತ್ತು ಹದಿನೈದರವರೆಗೆ ಬತ್ತಿ ಗುಲ್ ಮಾಡಬೇಕಂತೇಳಿ ಆದೇಶ ಬಂದಿದೆ. ಈ ಕಾರ್ಯಕ್ರಮದಲ್ಲಿ ನಾವು ಹದಿನೈದು ನಿಮಿಷ ಸಂಪೂಟ ಸಂ ಸಂಪೂರ್ಣ ಲೈಟ್ ಬಂದ್ ಮಾಡಿ, ದೀಪಗಳನ್ನು ಬಂದ್ ಮಾಡಿ, ನಾವಿದು ಏನು ವಕ್ಫ್ ಆ್ಯಕ್ಟ್ ಎರಡು ಸಾವಿರದ ಇಪ್ಪತ್ತೈದರಿಗೆ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ.